KAS ಹುದ್ದೆಗಳಿಗೆ ಸಂಬಂಧಪಟ್ಟ ಹಾಗೆ ಇತ್ತೀಚೆಗೆ 384 ಹುದ್ದೆಗಳಿಗೆ ನೋಟಿಫಿಕೇಶನ್ ಮಾಡಿದ್ದಾರೆ. ಆದರೆ ಸಮಸ್ಯೆ ಏನಪ್ಪಾ ಅಂದರೆ, ಪೂರ್ವ ಸಿದ್ಧತಾ ಪರೀಕ್ಷೆಗೆ ಬರೀ 2 ತಿಂಗಳ ಸಮಯ ಕೊಟ್ಟಿದ್ದಾರೆ. ಅಂದರೆ ಮೇ 5, 2024ರಂದು ಪೂರ್ವ ಸಿದ್ಧತಾ ಪರೀಕ್ಷೆ ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ, ತಾತ್ಕಾಲಿಕ ಡೇಟ್ ಕೊಟ್ಟಿದ್ದಾರೆ. ಈ 2 ತಿಂಗಳಲ್ಲಿ ಹೆಂಗೆ ಮುಗ್ಸೋಕ್ಕೆ ಸಾಧ್ಯ ಅಂತ ಭಾಳಷ್ಟು ಜನ ನೀವು ಕಾಲ್ ಮಾಡಿದ್ರಿ ಮತ್ತು ಮೆಸೇಜ್ ಮಾಡಿದ್ರಿ. 2 ತಿಂಗಳಲ್ಲಿಯೇ ಮುಗಿಸಬಹುದು ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ. ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫಸ್ಟ್ ನಂಬರ್ 1 ಪಾಯಿಂಟ್ ತಿಳ್ಕೊರಿ. ನೀವು ಬರ್ಕೋತಿದ್ರೆ ಬರ್ಕೊಂಡು ಇಟ್ಕೋರಿ, ಟೆನ್ಷನ್ ತೊಗೋಬೇಡ್ರಿ. ಭಾಳಷ್ಟು ಜನ ಸ್ಟ್ರೆಸ್ಸು ಒತ್ತಡ ಹಾಕೊಳಕತ್ತೀರಿ, ಸಿಲೆಬಸ್ ಮುಗಿಯಲ್ಲ, ಹೆಂಗೆ ಸಾಧ್ಯ? ಸಿಲೆಬಸ್ ಮುಗಿಯಲ್ಲ, ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ನಾನು. ಸಿಲೆಬಸ್ ಮುಗ್ಸೋಕ್ಕಾಗಲ್ಲ 2 ಮಂತ್ಸಲ್ಲಿ. First okay. Second, ನಿಮ್ಮೊಬ್ಬರಿಗೆ ಸಮಯ ಕಮ್ಮಿ ಇಲ್ಲ, ಎಲ್ಲರಿಗೂ ಸಮಯ ಕಮ್ಮಿ ಇದೆ. ಅರ್ಥ ಆಗಿತ್ತಾ? ಸಮಯ ನಿಮ್ಮೊಬ್ಬರಿಗೆ ಕಮ್ಮಿ ಇಲ್ಲ, ಎಲ್ರಿಗಿದೆ. ಯಾಕೆ ಬಡ್ದಾಡ್ತೀರಾ? ಎಲ್ರದ್ದು ಸ್ಕೋರ್ ಕಮ್ಮಿ ಆಗ್ಬೋದೇನೋ. ಈ ಸ್ವಲ್ಪ ಕಟ್ ಆಫ್ ಪ್ರತಿ ವರ್ಷ 180 ಇದ್ದರೆ 170ಕ್ಕೆ ಬರ್ಬೋದೇನೋ, ಯಾಕಂದರೆ ಸಮಯದ ಅಭಾವ ಇದೆ. ಹೀಗಾಗಿ ಕ್ವಶನ್ ಪೇಪರ್ ಟಫ್ ಬಂದಾಗ ಭಾಳಷ್ಟು ಜನ ಎದೆ ಹೊಡೆದು ಯವ್ವ ನಾವಲ್ಲೇ ಕ್ವಶನ್ ಪೇಪರ್ ಟಫ್ ಇದೆ. ಜಸ್ಟ್ ನೀವು ಸ್ಪರ್ಧಾತ್ಮಕ ಕ್ಷೇತ್ರದಲ್ಲಿದ್ದರೆ ಒಂದು ಲಾಜಿಕ್ ಅರ್ಥ ಮಾಡ್ಕೋಬೇಕು ನೀವು. ಟಫ್ ಇದ್ದರೆ ಎಲ್ರಿಗೂ ಟಫು, ಸಮಯ ಕಮ್ಮಿ ಇದ್ದರೆ ಎಲ್ರಿಗೂ ಕಮ್ಮಿ. ಸೊ ಹೀಗಾಗಿ ಇಲ್ಲಿ ನೀವು ಆಟ ಆಡಬೇಕು. ಇದ್ದ ಸಮಯದಲ್ಲಿ ಸ್ವಲ್ಪ ಎಲ್ರಿಗಿಂತ ಒಂದು ಹೆಜ್ಜೆ ಮುಂದಿಟ್ಟರೆ ಆಗೋಯ್ತು. ನಿಮ್ಗೆ ಇಲ್ಲಾರು 100ಕ್ಕೆ 100 ತಗೊಂತ ಹೇಳಿಲ್ಲ, ಎಲ್ರಿಗಿಂತ ಒಂಚೂರು ಹೆಚ್ಚಿಗೆ ತಗೋಬೇಕು. ಅದಕ್ಕೆ ಪಾಸಿಟಿವ್ ಮೈಂಡ್ಸೆಟ್ ಬೇಕಾಗುತ್ತೆ. ಈ ಟೈಮಲ್ಲಿ ನೀವು ಭಾಳ ಕಾಮಾಗಿ ಕೂಲಾಗಿರ್ಬೇಕಾಗತ್ತೆ. ಅನ್ನೆಸೆಸರಿ ಟೆನ್ಷನ್ಗಳು ತೊಗೊಂಡು ಅನ್ನೆಸೆಸರಿ ನೀವು ಸ್ಟ್ರೆಸ್ ಒತ್ತಡ ಹಾಕೊಂಡ್ರೆ ಉಪಯೋಗ ಇಲ್ಲ, ಇನ್ನೂ ಓದೋಕ್ಕಾಗಲ್ಲ. ನಾ ಗ್ಯಾರಂಟಿ ಕೊಡ್ತೀನಿ ನಿಮ್ಗೆ. ಅರ್ಥ ಆಯ್ತಾ? ಸಿಲೆಬಸ್ ಮುಗ್ಸೋಕ್ಕಾಗಲ್ಲ. ಹಾಗಾದರೆ ಸ್ಟ್ರಾಟಜಿ ಮಾಡ್ಕೋಬೇಕಾಗತ್ತೆ. ಅದಕ್ಕೆ ಹೆಂಗೆ ಸ್ಟ್ರಾಟಜಿ ಮಾಡ್ಕೋಬೇಕು ನೋಡಿ, ನಾನು ಹೇಳ್ತೀನಿ. ನಾನು ಆಲ್ರೆಡಿ 2 ಸಲ ಮೇನ್ಸ್ ಎಕ್ಸಾಮ್ಸ್ ಮುಖ್ಯ ಪರೀಕ್ಷೆ ಬರೆದಿದ್ದೀನಿ. ಪ್ರಿಲಿಮ್ಸ್ ಪಾಸಾಗಿ ಬರೆಯೋಕ್ಕೆ ಸಾಧ್ಯ ತಾನೆ? ಆ ಪ್ರಿಲಿಮ್ಸ್ ನಾ ಹೆಂಗೆ ಮಾಡಿದ್ದೆ ಅಂತ ನಿಮ್ಗೆ ಹೇಳ್ತೀನಿ, ನಾನು ಸ್ಟ್ರಾಟಜಿನ ಹೇಳ್ತೀನಿ ನಿಮಗೆ. ನೋಡಿ, ಪೇಪರ್ 2 ಭಾಳ ಸ್ಕೋರೇಬಲ್ ಇದೆ ಮತ್ತು ಕಡಿಮೆ ಸಮಯದಲ್ಲಿ ಮುಗಿಸುವಂಥ ಸಿಲೆಬಸ್ ಇದೆ. ಇದು ತಾವು ಯಾರಿಗಾದ್ರೂ ಗೊತ್ತಿರ್ಬೋದು. ಪೇಪರ್ 2 ಅಲ್ಲಿ ಸಿಲೆಬಸ್ ಏನಿದೆ? ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪ್ರಚಲಿತ ಘಟನೆಗಳು, ಎನ್ವಿರಾನ್ಮೆಂಟ್ ಎಕಾಲಜಿ ಇದೆ, ಮೆಂಟಲ್ ಎಬಿಲಿಟಿ ಇದೆ, ಮಾನಸಿಕ ಸಾಮರ್ಥ್ಯ ಇದೆ. ಕರ್ನಾಟಕಕ್ಕೆ ಸಂಬಂಧಪಟ್ಟಂಥ ಪ್ರಚಲಿತ ಘಟನೆಗಳಂದರೆ ಪ್ರಮುಖವಾಗಿ ಕರ್ನಾಟಕದ ಆರ್ಥಿಕ ಸಮೀಕ್ಷೆ ಮತ್ತು ಬಜೆಟೇ ಕೇಳ್ತಾನೆ. ಸುಮಾರು 20-25 ಕ್ವಶನ್ಸ್ ಬರುತ್ತೆ, ಹೆಚ್ಚಿಗೂ ಬರ್ಬೋದು. ಅದು ಪರ್ಫೆಕ್ಟ್ ಹೊಡ್ಕೊಂಬಿಡಿ, ಅದರಲ್ಲಿ ಮಿಸ್ಸೇ ಇಲ್ಲ. ಕರ್ನಾಟಕದ ಆರ್ಥಿಕ ಸಮೀಕ್ಷೆ, ಆಮೇಲೆ ಬಜೆಟ್ ಕರೆಕ್ಟಾಗಿ ನೋಡ್ಕೊಂಬಿಡಿ. ಮೊನ್ನೆ ಮಾಡಿದ್ದಾರೆ, ಮೊನ್ನೆ ಬಜೆಟ್ ಮಂಡನೆ ಮಾಡಿದರೆ ಆರ್ಥಿಕ ಸಮೀಕ್ಷೆ ಅದರ ಹಿಂದಿನಿಂದನೇ ಬರುತ್ತೆ. ಮೆಂಟಲ್ ಎಬಿಲಿಟಿ ಆಲ್ರೆಡಿ ನೀವು ಭಾಳಷ್ಟು ಜನ ಇಷ್ಟು ದಿನಗಳಿಂದ ಓದ್ತಾ ಬರ್ತೀರ, ಆಲ್ರೆಡಿ ನೀವು ಪ್ರಾಕ್ಟೀಸ್ ಮಾಡಿರ್ತೀರ, ಮೆಂಟಲ್ ಎಬಿಲಿಟಿ ಎಲ್ಲ ಮಾಡಿರ್ತೀರ. ವಿಶೇಷವಾಗಿ ನೀವು ಸೈನ್ಸ್ ಬ್ಯಾಕ್ಗ್ರೌಂಡ್ ಇದ್ರೆ ನಿಮ್ಗೆ ಇನ್ನೂ ಅಡ್ವಾಂಟೇಜು. ಆರ್ಟ್ಸ್ದವ್ರಿಗೆ ಇಲ್ಲ ಅಂತಲ್ಲ, ಆರ್ಟ್ಸ್ದವ್ರು ಕೂಡ ಭಾಳಷ್ಟು ಜನ ಪಂಟ್ರಿದ್ದಾರೆ, ಮೆಂಟಲ್ ಎಬಿಲಿಟಿ ಅರ್ಧ ಕುಡಿದಿದ್ದಾರೆ. ಕೆಲವ್ರಿಗೆ ಟಫ್ ಆಗುತ್ತೆ, ಆರ್ಟ್ಸ್ ಬ್ಯಾಕ್ಗ್ರೌಂಡ್ ಕೆಲವರು ಟಫ್ ಆಗ್ಬೋದು, ಬಟ್ ಪ್ರಾಕ್ಟೀಸ್ ಮಾಡಿ, ಅದ್ರಾಗ ಏನು ಮನುಷ್ಯನ ಮೀರಿದ್ದಿಲ್ಲ. ಅದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಕಡಿಮೆ ಸಮಯದಲ್ಲಿ ಸಿಲೆಬಸ್ ಮುಗಿಸುವಂಥ ಅವಕಾಶ ಇದೆ ಪೇಪರ್ 2ದಲ್ಲಿ, ಸಿಲೆಬಸ್ ಕಮ್ಮಿ ಇದೆ. ಅರ್ಥ ಆಯ್ತಾ? ಸೊ ಪೇಪರ್ 2ಗೆ ಜಾಸ್ತಿ ಫೋಕಸ್ ಮಾಡಿ. ನೆಕ್ಸ್ಟ್ ಪೇಪರ್ 1ಗೆ ಬಂದರೆ ವಾಸ್ಟ್ ಇದೆ ಸಿಲೆಬಸ್, ಸಿಕ್ಕಾಪಟ್ಟೆ ಇದೆ, ಅದು ಮುಗ್ಸೋಕ್ಕಾಗಲ್ಲ, ಆಲ್ ರೇಂಜಿಗಿದೆ. ಕರೆಂಟ್ ಅಫೇರ್ಸ್, ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಪ್ರಚಲಿತ ಘಟನೆಗಳಿದೆ, ಅದು ಹ್ಯೂಜ್, ಅದೊಂದೇ the itself current affairs itself is a vast syllabus.
ಕ್ವಶನ್ಸ್ ಎಲ್ಲಿಂದ ಬರುತ್ತೋ ಹೆಂಗೆ ಬರುತ್ತೋ ಗೊತ್ತಿಲ್ಲ, ಆದರೆ ನಿಮ್ಗೊಂದು ಟ್ರಿಕ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ, ಒಂದು ಟಿಪ್ಸ್ ಕೊಡೋಕ್ಕೆ ಇಷ್ಟಪಡ್ತೀನಿ. KPSC ಅವರು KAS ಪರೀಕ್ಷೆಗಳಿಗೆ ಕರೆಂಟ್ ಅಫೇರ್ಸ್ ಸೋರ್ಸ್ ಭಾಳಷ್ಟು ಸಲ ಯಾವ್ದು ರೆಫರ್ ಮಾಡಿದ್ದಾರೆ ಅಂದರೆ GK Today. GK Today ಈ ಸಲ ಅದೇ ಮಾಡ್ತಾರೆ ಅಂತ ನಾನು ಹೇಳಲ್ಲ, ಗ್ಯಾರಂಟಿ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ, ಆದರೆ ಹಿಂದೆ ಮಾಡಿರೋದು ಹೇಳ್ತಾ ಇದ್ದೀನಿ. ಅದೇ ಕಂಟಿನ್ಯೂ ಮಾಡಿದ್ರೆ ನಿಮ್ಗೆ ಅದು ಅಡ್ವಾಂಟೇಜ್ ಆಗ್ಬೋದು. GK Today ಅಂತಿದೆ, ಅವ್ರದ್ದು ವೆಬ್ಸೈಟ್ ಇದೆ, ನಿಮಗೆ ಸಿಗುತ್ತೆ ನೋಟ್ಸ್ ಎಲ್ಲ. I think ಒಂದು ವರ್ಷದ್ದು ಕರೆಂಟ್ ಅಫೇರ್ಸ್ ತರಿಸ್ಕೊಂಡು ಅಥವಾ ಜೆರಾಕ್ಸ್ ಮಾಡಿಸ್ಕೊಂಡು ಓದ್ರಿ. ಇಂಗ್ಲೀಷಲ್ಲಿದೆ, ಕನ್ನಡದಲ್ಲಿದೆ ಅಂತ ನಾನು ಭಾವಿಸ್ತೀನಿ, ಕನ್ನಡದಲ್ಲೂ ಕೂಡ ಇದೆ ಅಂತ ನಾನು ಭಾವಿಸ್ತೀನಿ. ಅದನ್ನು ಸ್ವಲ್ಪ ಅದ್ರ ಬಗ್ಗೆ ಡೀಟೇಲ್ ತಿಳ್ಕೊಳ್ಳಿ. GK Today current affairs ಮಾಡ್ಕೊಳ್ಳಿ, ಸೋರ್ಸು ಪರ್ಫೆಕ್ಟ್ ಸೋರ್ಸು, ಅದರಿಂದನೇ ಡೈರೆಕ್ಟ್ ಡೈರೆಕ್ಟ್ ಬಂದಿದೆ, ಮಿಸ್ ಇಲ್ದಂಗೆ. ಓಕೆ, ಸೊ ನೆಕ್ಸ್ಟ್ ಸಂವಿಧಾನ, ಹಿಸ್ಟ್ರಿ, ಜಾಗ್ರಫಿ ನೀವು ಇಷ್ಟು ದಿನ ಓದ್ಕೊಂಡು ಬಂದಿದ್ರೆ well and good, very good. ಅದನ್ನು ಕೂತು ರಿವಿಷನ್ ಮಾಡಬೇಕಷ್ಟೆ, ಎಲ್ಲನೂ ಮುಗ್ಸೋಕ್ಕಾಗಲ್ಲ. ಎಲ್ಲಾನು ಒಂದು ಕಡೆಯಿಂದ ನಾನು ಮುಗಿಸ್ಕೊಂಡು ಬರ್ತೀನಿ ಅಂದ್ರೆ ಹುಚ್ಚುತನ ಆಗುತ್ತೆ, ದಡ್ಡತನ ಆಗುತ್ತೆ, ನೆನ್ಪಿಟ್ಕೊಳ್ಳಿ. ಅಷ್ಟಕ್ಕೂ ನಾಳೆ ನೀವು ಪರೀಕ್ಷೆಯಲ್ಲಿ 100ಕ್ಕೆ 100 ಪ್ರಶ್ನೆಗಳಿಗೆ ಅಟೆಂಡ್ ಮಾಡೋ ಅವಶ್ಯಕತೆ ಇಲ್ಲ. ಕಟ್ ಆಫ್ ಎಷ್ಟು ನಿಲ್ಲುತ್ತೆ ಗೊತ್ತಾ ನಿಮಗೆ? ಕಟ್ ಆಫ್ ಎಷ್ಟು ನಿಲ್ಲುತ್ತೆ? 400 ಮಾರ್ಕ್ಸಿಗೆ 180, 190 ಕಟ್ ಆಫ್ ನಿಲ್ಲುತ್ತೆ. ನಾನು ಹೇಳ್ತಿರೋದು ಹೈಯೆಸ್ಟ್, ಇದೆ ಜಾಸ್ತಿ ಅಂದರೆ 50% ನಿಲ್ಲಲ್ಲ ಕಟ್ ಆಫ್, 50%ಗಿಂತ ಕಮ್ಮಿ ಇರುತ್ತೆ ಕಟ್ ಆಫ್. ಹೀಗಾಗಿ ನೀವು ಪೇಪರ್ 1ಅಲ್ಲಿ ಒಂದು 70-75 ಕ್ವಶನ್ಸ್ ಅಟೆಂಡ್ ಮಾಡಿ, ಪೇಪರ್ 2ದಲ್ಲಿ ಒಂದು 70-75 ಕ್ವಶನ್ಸ್ ಅಟೆಂಡ್ ಮಾಡಿದ್ರೆ ಅದರ ಒಂದಿಷ್ಟು ನೆಗೆಟಿವ್ ಎಲ್ಲ ತೆಗೆದ್ರು ನೀವು ಸೇಫ್ ಆಗಿರ್ತೀರ. ನಿಮ್ಮದು ಆರಾಮ್ ಸ್ಕೋರು 180, 190, 200 ಬಂದೇ ಬರುತ್ತೆ. ನಿಮ್ಮದು ಕೆಟಗರಿ ಇದ್ದರೆ ಮತ್ತು ನಿಮ್ಮದು ಬೇರೆ ಬೇರೆ ರಿಸರ್ವೇಷನ್ ಎಲ್ಲ ಇದ್ದರೆ ಭಾಳಷ್ಟು ಕಮ್ಮಿ ನಿಲ್ಲುತ್ತೆ, 120, 130 ಕಟ್ ಆಫ್ ನಿಲ್ಲುತ್ತೆ. ಅರ್ಥ ಮಾಡ್ಕೊಳ್ಳಿ, ಯಾರಿಗೆ ಕಟ್ ಆಫ್ ಗೊತ್ತಿಲ್ಲ ಹೇಳ್ತಾ ಇದ್ದೀನಿ. ಸೊ ಹೀಗಾಗಿ ಎಲ್ಲನೂ ನಾನು ಅರ್ಗಿಸ್ಕೋತೀನಿ, ಎಲ್ಲನೂ ಒಮ್ಮೆ ಎಲ್ಲ ಏಕಕಾಲಕ್ಕೆ ಮುಗಿಸ್ತೀನಿ ಅಂದರೆ ಹೈಲಿ ಇಂಪಾಸಿಬಲ್. ಅರ್ಥ ಆಗ್ತಿದೆಯಾ? ಸೊ ನೀವು ಫೋಕಸ್ ಮಾಡಬೇಕಾಗಿದ್ದು, ನೀವು ಮೆಂಟಲ್ ಎಬಿಲಿಟಿಯಲ್ಲಿ ಸ್ಟ್ರಾಂಗ್ ಇದ್ದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ರಿವಿಷನ್ ಮಾಡ್ಕೊಳ್ಳಿ. ನೀವು ಯಾವುದಾದ್ರೂ ಇಲ್ಲಿವರೆಗೆ ಸ್ಟ್ರಾಂಗ್ ಇದೆ, ಫಸ್ಟ್ ಅದನ್ನು ಗ್ರಿಪ್ ಮಾಡ್ಕೊಳ್ಳಿ, ನಿಮ್ಮ ಹಿಡಿತದಲ್ಲಿ ತೊಗೊಂಡು ಬರೋದನ್ನ. ಈಗ ಸಂವಿಧಾನದಲ್ಲಿ ತುಂಬ ಗ್ರಿಪ್ ಇದೆ, 10 ಕ್ವಶನ್ ಕೇಳಿದ್ರೆ ಅದರಲ್ಲಿ ಅಟ್ಲೀಸ್ಟ್ 9 ಕರೆಕ್ಟ್ ಆಗಲೇಬೇಕು, ಆ ರೇಂಜಿಗೆ ರಿವಿಷನ್ ಮಾಡೋದು. ಸೊ ನಿಮ್ಗೆ ಯಾವುದು ಗ್ರಿಪ್ ಇದೆಯೋ ಆ ಸಬ್ಜೆಕ್ಟ್ಗಳು ಫಸ್ಟ್ ನಿಮ್ಮ ಅಂಡರ್ ತೊಗೊಳ್ಳಿ. ಅದು ಒಂದು ತಿಂಗಳದ ತೊಗೋಬೋದು. ನೆಕ್ಸ್ಟ್ ಒಂದು ತಿಂಗಳು ಏನು ಮಾಡಿ, ಎಕ್ಸ್ಟ್ರಾ ಎಕ್ಸ್ಟ್ರಾ ಕಾಲ್ ಚಾಚೋದು. ಫಸ್ಟ್ ನೀವು ಯಾವ ಏರಿಯಾದಲ್ಲಿ ಸ್ಟ್ರಾಂಗ್ ಇದ್ರೋ ಅವನ್ನ ಫಸ್ಟ್ ನಿಮ್ಮ ಹಿಡಿತದಲ್ಲಿ ಇಟ್ಟುಕೊಂಡು ನೆಕ್ಸ್ಟ್ ಒಂದು ತಿಂಗಳು ಎಕ್ಸ್ಟ್ರಾ ಕಾಲ್ ಚಾಚೋದು. ಸೊ ಅಲ್ಲೊಂದಿಷ್ಟು ಬರುತ್ತೆ. ಸೊ ಇಷ್ಟ ಸಿಂಪಲ್ ಲಾಜಿಕ್, ಭಾಳ ಭಾಳ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು, ಇದ್ರ ಮಾತ್ರ ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಏನಪ್ಪ ಅಂದರೆ ಟೆಸ್ಟ್ ಸೀರೀಸ್ ಭಾಳ ಇಂಪಾರ್ಟೆಂಟ್. ನೋಡಿ, ಭಾಳ ಜನ ಟೆಸ್ಟ್ ಬರೆಯೋದೇ ಇಲ್ಲ. ಟೆಸ್ಟ್ ಬರಲಾರ್ದೆ ಎಕ್ಸಾಮ್ಗೆ ಹೋಗ್ತೀರಾ ನೀವು, ಅಲ್ಲಿ ಭಾಳ ಮಿಸ್ಟೇಕ್ಸ್ ಮಾಡ್ತೀರಾ. ಸೊ ಯಾವ್ದಾರು ಇನ್ಸ್ಟಿಟ್ಯೂಟ್ದವ್ರು, ಯಾವ್ದಾರು ಕೋಚಿಂಗ್ ಸೆಂಟ್ರು ಅಥವಾ ಆನ್ಲೈನ್ದವರು ಯಾರಾದರೂ ಟೆಸ್ಟ್ ಸೀರೀಸ್ ಕಂಡಕ್ಟ್ ಮಾಡಿದ್ರೆ ದಯವಿಟ್ಟು ಟೆಸ್ಟ್ ಅಟೆಂಡ್ ಮಾಡಿ. ಅಥವಾ ನೀವೇ, ನಾವು ಎಲ್ಲಿ ಅಟೆಂಡ್ ಮಾಡಲ್ಲ ಅಂದ್ರೆ ಒಂದು ರೂಮಲ್ಲಿ ಕೂತ್ಕೊಂಡು ಟೈಮ್ ಹಚ್ಕೊಂಡು ಯಾವ್ದಾರು ಒಂದು ಮಾಡೆಲ್ ಕ್ವಶನ್ ಪೇಪರ್ ತೊಗೊಂಡು ನೀವೇ ಕುಂತು ಸಾಲ್ವ್ ಮಾಡಿ. ಯಾಕಂದರೆ ಅಟ್ಲೀಸ್ಟ್ ಒಂದು 10 ಟೆಸ್ಟ್ ಸೀರೀಸ್ ಆದರೂ, 10 ಟೆಸ್ಟ್ ಆದರೂ ಬರೀಬೇಕಾಗುತ್ತೆ. ಆ ಪ್ರಾಕ್ಟೀಸ್ ಬೇಕು. ಆ ವಿತೌಟ್ ಪ್ರಾಕ್ಟೀಸ್ ಹೋದರೆ ನೀವು ಅಲ್ಲಿ ಸುಮಾರು ಭಾಳಷ್ಟು ಮಿಸ್ಟೇಕ್ಸ್ ಮಾಡ್ತೀರಾ. ಯಾವ ಕೆಳಗಿನ ಯಾವುದು ಸರಿಯಲ್ಲ ಅಂದಿರ್ತಾನೆ, ನೀವು ಯಾವುದು ಸರಿ ಅಂತ ಆನ್ಸರ್ ಹಾಕಿರ್ತೀರಾ. ಇಂಥವು ಸಣ್ಣ ಪುಟ್ಟ ಸಣ್ಣ ಪುಟ್ಟ ಯಾಕೆ ಮಿಸ್ಟೇಕ್ಸ್ ಮಾಡ್ತಾರೆ ಗೊತ್ತಾ? ಟೆಸ್ಟ್ ಸೀರೀಸ್ ಬರಿಲಾರ್ಬಿಟ್ಟು.